ನಮಸ್ಕಾರ ಆತ್ಮೀಯರೇ, Media House Kannada ಗೆ ಸ್ವಾಗತ. ಈ ಪ್ರೀತಿ ಪ್ರೇಮ ಅನ್ನೋದೆಲ್ಲ ಪುಸ್ತಕದ ಬದನೆಕಾಯಿ ಅನ್ನೋ ಮಾತು ನಿಜ ಆಗೋಗಿದೆ. ಯಾಕಂದರೆ ಈ ಪ್ರೀತಿ ಪ್ರೇಮಗೆಲ್ಲ ಈಗೀಗ ಅರ್ಥ ಇರಲ್ಲ. ಲೈಲಾ ಮಜ್ನು ಅಂದರೆ ಬರೀ ಸಿನಿಮಾನೋ ನಾಟಕದಲ್ಲೋ ನೋಡಬೇಕು. ಪ್ರೀತಿಗಾಗಿ ಪ್ರಾಣ ಕೊಡೋರು ಇಲ್ಲ, ಪ್ರೀತಿಯನ್ನ ತುಂಬು ಮನಸ್ಸಿನಿಂದ ಮಾಡೋರು ಇಲ್ಲ. ಈಗೀಗ ಹುಡುಗ ಹುಡುಗಿರ ಪ್ರೀತಿಗೆ ವ್ಯಾರಂಟಿ ಕೂಡ ಇಲ್ಲ, ಗ್ಯಾರಂಟಿನೂ ಇಲ್ಲ. ಯಾಕಂದರೆ ಪ್ರೀತಿ ಪ್ರೇಮ ಅನ್ನೋದು ಟೈಮ್ ಪಾಸ್ ಕಡಲೆಯಂತಾಗಿದೆ. ಯಾವಾಗ ಲವ್ ಶುರುವಾಗುತ್ತೆ, ಯಾವಾಗ ಬ್ರೇಕಪ್ ಆಗುತ್ತೆ ಅನ್ನೋದನ್ನು ಹೇಳೋದಕ್ಕೆ ಆಗಲ್ಲ. ಯಾಕಂದರೆ ಬೀದಿ ಬೀದಿಯಲ್ಲೂ ಲೈಲಾ ಮಜ್ನುಗಳು ಹುಟ್ಕೊಂಡಿದ್ದಾರೆ. ಹೀಗಾಗಿ ಈ ಪ್ರೀತಿಗೆ ಬೆಲೆ ಇಲ್ಲದಂತಾಗಿರೋದು. ಇದು ನಮ್ಮ ನಿಮ್ಮಂಥ ಆರ್ಡಿನರಿ ವ್ಯಕ್ತಿಗಳಿಗೆ ಮಾತ್ರ ಅಲ್ಲ, ಸೆಲೆಬ್ರಿಟಿಗಳ ವಿಷಯದಲ್ಲೂ ಇದೇ ಆಗ್ತಿರೋದು ಕೂಡ. ಅದರಲ್ಲೂ ಈ ಸಿನಿಮಾ ಇಂಡಸ್ಟ್ರಿಯಲ್ಲಿ ಪ್ರೀತಿ ಅನ್ನೋ ಪದಕ್ಕಿಂತ ಡೇಟಿಂಗ್ ಅನ್ನೋ ಪದ ತುಂಬ ಓಡ್ತಿರೋದು. ಇಲ್ಲಿ ಪ್ರೀತಿ ಮಾಡೋರಿಗೆ ಬೆಲೆ ಇಲ್ಲ, ಏನಿದ್ರೂ ಡೇಟಿಂಗ್ ಡಿಂಗುಡಾಂಗು ಅನ್ನೋರಿಗೆ ಕಾಲ. ಟಾಲಿವುಡ್ ಬಾಲಿವುಡ್ಗೆ ಹೋಲಿಸ್ಕೊಂಡ್ರೆ ನಮ್ಮ ಕನ್ನಡ ಇಂಡಸ್ಟ್ರಿನೇ ಎಷ್ಟೋ ಬೆಟರ್ ಬಿಡಿ. ಯಾಕಂದ್ರೆ ಇಲ್ಲಿ ಆ ಲೆವೆಲ್ಗೆ ಹೋಗಿಲ್ಲ. ಆದರೆ ಒಂದು ಸಮಸ್ಯೆ ಏನಂದ್ರೆ, ನಮ್ಮಲ್ಲಿ ನಟ ನಟಿಯರು ಲವ್ ಮಾಡ್ತಿರ್ತಾರೋ ಇಲ್ವೋ ಗೊತ್ತಿಲ್ಲ, ಆದರೆ ಜನರೇ ಪ್ರೀತಿಯ ಪಟ್ಟ ಕಟ್ಬಿಡ್ತಾರೆ. ಸ್ವಲ್ಪ ಕ್ಲೋಸ್ ಆಗಿದ್ರೆ, ಒಟ್ಟೊಟ್ಟಿಗೆ ಕಾಣಿಸಿಕೊಂಡ್ರೆ ಮುಗೀತು, ಅದಕ್ಕೊಂದು ಪ್ರೀತಿಯ ಲೇಬಲ್ ಅಂಟಿಸ್ಬಿಡ್ತಾರೆ. ನಟ ತ್ರಿವಿಕ್ರಮ್ ಮತ್ತು ಭವ್ಯ ವಿಷಯದಲ್ಲೂ ಇದೇ ಆಗಿದ್ದು. ಆದರೆ Bigg boss ಮುಗಿದು 2 ತಿಂಗಳ ಬಳಿಕ ಅಸಲಿ ಸತ್ಯ ಬಯಲಾಗಿದೆ. ಅದು ಸಹ ತ್ರಿವಿಕ್ರಮ್ ಹಾಗೂ ಭವ್ಯ ಪಕ್ಕ ಲವರ್ಸ್ ಅನ್ನೋರು ಈ ಸ್ಟೋರಿಯನ್ನ ಮಿಸ್ ಮಾಡದೆ ನೋಡಿ. ಆತ್ಮಿಕರೇ, Bigg boss ಅನ್ನೋ ಕಾರ್ಯಕ್ರಮವೇ ಹಾಗೆ. ಅಲ್ಲಿ ದ್ವೇಷ ಅಸೂಯೆಗಿಂತ ಪ್ರೀತಿಗೆ ಜಾಸ್ತಿ ಬೆಲೆ ಇರೋದು. ವೈರಿಗಳಾಗಿದ್ದವರು ಪ್ರೇಮಿಗಳಾಗ್ತಾರೆ, ಪ್ರಾಣ ಸ್ನೇಹಿತರಂತಿದ್ದವರು ಶತ್ರುಗಳಾಗ್ತಾರೆ. 100 ದಿನಗಳ ಕಾಲ ಒಟ್ಟಿಗೆ ಇರೋ ಕಾರಣದಿಂದಲೂ ಅಥವಾ ನಿಜಕ್ಕೂ ಅಟ್ರಾಕ್ಷನ್ ಶುರುವಾಗುತ್ತೋ ಒಂದು ಗೊತ್ತಿಲ್ಲ, ಆದ್ರೆ ಒಬ್ಬರ ಮಧ್ಯೆ ಅದೊಂದು ಸಮಥಿಂಗ್ ಸಮಥಿಂಗ್ ಶುರುವಾಗೋದಂತೂ ಸತ್ಯ. ಯಾಕಂದ್ರೆ ಯಾರು ಏನೇ ಹೇಳಿ, Bigg boss ಮನೆಯಲ್ಲಿದ್ದ ಸ್ಪರ್ಧಿಗಳು ನಮ್ಮ ನಡುವೆ ಅಂತಹದ್ದೇನಿಲ್ಲ ಅಂತ ಸಾವಿರ ಹೇಳಿ, ಆದ್ರೆ ಹೊರಗಡೆ ನಿಂತು ನೋಡೋರಿಗೆ ನಮ್ಮಂಥವರಿಗೆ ಕಾಣೋದೇ ಹಾಗೆ. ಯಾಕಂದ್ರೆ Bigg boss ಮನೆ 10ರಿಂದ 15 ಜನರಿರೋ ವೇದಿಕೆ, ಯಾರ ಬಗ್ಗೆಯೂ ಹಾಗನ್ಸದೇ ಇರೋದು. ಕೆಲವೇ ಕೆಲವು ವ್ಯಕ್ತಿಗಳ ಬಗ್ಗೆ ಹಾಗನ್ಸುತ್ತೆ ಅಂದ್ರೆ ಅವ್ರು ಹಾಗೆ ನಡೆದುಕೊಳ್ತಿದ್ದಾರೆ ಅಂತಷ್ಟೇ ಅರ್ಥ. ಆತ್ಮಿಕರೇ, Bigg boss ಮನೆಯಲ್ಲಿ ಪ್ರೀತಿ ಹುಟ್ಟೋದೆಲ್ಲ ಕಾಮನ್, ಅದು ಹೊಸದೇನೂ ಅಲ್ಲ. ಆದ್ರೆ ನಾವು ಮೊದಲೇ ಹೇಳಿದಂತೆ ಈ ಪ್ರೀತಿಗೆ ವ್ಯಾರಂಟಿನೂ ಇಲ್ಲ, ಗ್ಯಾರಂಟಿನೂ ಇಲ್ಲ. ಜಸ್ಟ್ 100 ದಿನದ ಸ್ನೇಹ ಪ್ರೇಮ ಸಂಬಂಧ ಅಷ್ಟೆ. ಆಮೇಲೆ ನಾನ್ ಯಾರೋ ನೀನ್ ಯಾರೋ ಅನ್ನೋರೇ ಜಾಸ್ತಿ. ಆತ್ಮಿಕರೇ, ಈ ಬಾರಿ Bigg boss ನಲ್ಲಿ ಪ್ರೀತಿ ಪ್ರೇಮ ಅನ್ನೋ ವಿಷಯಕ್ಕೆ ಜಾಸ್ತಿ ಸದ್ದು ಮಾಡಿದವರು ನಟಿ ಭವ್ಯ ಗೌಡ ಮತ್ತು ತ್ರಿವಿಕ್ರಮ್. ಇವರಿಬ್ಬರ ಮಧ್ಯೆ ಪ್ರೀತಿಯಾಗಿದೆ. Bigg boss ಮುಗಿಸಿ ಹೋದ ಮೇಲೂ ಲವ್ನಲ್ಲೇ ಇರ್ತಾರೆ. ಅಷ್ಟೇ ಅಲ್ಲ, ತ್ರಿವಿಕ್ರಮ್ ಲವ್ ಪ್ರಪೋಸ್ ಕೂಡ ಮಾಡಿದ್ದಾರೆ ಅಂತ ದೊಡ್ಡದಾಗಿ ಸುದ್ದಿಯಾಗಿತ್ತು. ಆದರೆ Bigg boss ಪ್ರೀತಿ 100 ದಿನಕ್ಕೆ ಖತಮ್ ಆಗಿದೆ. ಹೇಳೋರು ಹೇಳ್ಕೊಳ್ಳಲಿ, ಆಡೋರು ಆಡ್ಕೊಳ್ಳಲಿ ಅಂತ ಭವ್ಯ ಮತ್ತು ತ್ರಿವಿಕ್ರಮ್ ನಡುವೆ ಜನರೇ ಕಟ್ಟಿದ್ದ ಪ್ರೇಮ ಸೌಧಕ್ಕೆ ಇವರಿಬ್ರು ಎಳ್ಳು ನೀರು ಬಿಟ್ಟಿದ್ದಾರೆ. Bigg boss ಮನೆಯಿಂದ ಹೊರ ಬರ್ತಾ ಇದ್ದ ಹಾಗೆ ಇಬ್ರು ಕೂಡ ಸ್ಪಷ್ಟನೆ ಕೊಟ್ಟಿದ್ರು, ನಾವಿಬ್ರು ಜಸ್ಟ್ ಫ್ರೆಂಡ್ಸ್, ನಮ್ಮ ನಡುವೆ ಅಂತಹದ್ದೇನಿಲ್ಲ ಅಂತ.
ಆದರೆ ಜನ ಇದನ್ನು ನಂಬೋದಕ್ಕೆ ರೆಡಿ ಇರಲಿಲ್ಲ. ಇವತ್ತಿಗೂ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ತ್ರಿವ್ಯಾ ಅನ್ನೋ ಅದೆಷ್ಟೋ ಫ್ಯಾನ್ ಪೇಜಸ್ ಇದೆ. ಆದರೆ Bigg boss ಮುಗಿದ 2 ತಿಂಗಳ ಬಳಿಕ ಅಸಲಿ ಕಥೆ ತೆರ್ಕೊಳ್ಳೋದಕ್ಕೆ ಶುರುವಾಗಿದೆ. ಇದೇ ತ್ರಿವ್ಯಾ ನಡುವೆ ಪ್ರೀತಿ ಇರಲಿ, ಸ್ನೇಹ ಕೂಡ ಇಲ್ಲ ಅನ್ನೋ ಅನುಮಾನ ಕಾಡೋದಕ್ಕೆ ಶುರುವಾಗಿದೆ. ನಟಿ bhavya ಗೌಡ ಗುರುವಾರದಂದು ತಮ್ಮ ಹುಟ್ಟುಹಬ್ಬವನ್ನ ಅದ್ಧೂರಿಯಾಗಿ ಆಚರಿಸಿಕೊಂಡ್ರು. ಕುಟುಂಬಸ್ಥರು ಮತ್ತು ತೀರಾ ಆತ್ಮೀಯರಿಗೆ ಮಾತ್ರ ಆಮಂತ್ರಣ ಕೊಟ್ಟಿದ್ರು. ಆತ್ಮೀಯರೇ, ನಟಿ bhavya ಗೌಡಗೆ ಕುಟುಂಬಸ್ಥರನ್ನ ಬಿಟ್ರೆ ತೀರಾ ಆತ್ಮೀಯರು ಅನ್ನೋದ್ರಲ್ಲಿ ತ್ರಿವಿಕ್ರಮ್ ಕೂಡ ಒಬ್ರು. ಆದರೆ ಇದೇ ತ್ರಿವಿಕ್ರಮ್ ಎಲ್ಲೂ ಕೂಡ bhavya ಅವರ ಬರ್ತ್ಡೇ ಪಾರ್ಟಿಯಲ್ಲಿ ಕಾಣಿಸ್ಕೊಂಡಿಲ್ಲ. ಲವ್ವು ಗಿವು ಅನ್ನೋರಿಗೆ ಈ ಮೂಲಕ ಶಾಕ್ ಕೊಟ್ಟಿದ್ದಾಳೆ. bhavya ಗೌಡ ಇನ್ವೈಟ್ ಮಾಡಿದ್ರೋ ಇಲ್ವೋ ಗೊತ್ತಿಲ್ಲ, ಇನ್ವೈಟ್ ಮಾಡಿದ್ರೂ ಕೂಡ ತ್ರಿವಿಕ್ರಮ್ ಅವರೇ ಹೋಗ್ಲಿಲ್ವಾ ಅದು ಗೊತ್ತಿಲ್ಲ. ಒಂದು ವೇಳೆ ಇನ್ವೈಟ್ ಮಾಡಿದ್ದೇ ಆಗಿದ್ರೆ ಇವರಿಬ್ಬರ ಮಧ್ಯೆ ಈಗಲೇ ಒಂದೊಳ್ಳೆ ಸ್ನೇಹ ಸಂಬಂಧ ಇದ್ದಿದ್ರೆ ಅಟ್ಲೀಸ್ಟ್ ವಿಶ್ನಾದ್ರೂ ಮಾಡ್ತಾ ಇದ್ರು. ಫೇಸ್ಬುಕ್, ಇನ್ಸ್ಟಾಗ್ರಾಮ್ನಲ್ಲಾದ್ರೂ ಬರ್ತ್ಡೇ ವಿಶ್ ಮಾಡ್ತಿದ್ರು. ಆದರೆ ಅದು ಯಾವುದನ್ನೂ ಮಾಡಿಲ್ಲ. ಬರ್ತ್ಡೇ ಪಾರ್ಟಿಯಲ್ಲೂ ಇಲ್ಲ, ಸೋಷಿಯಲ್ ಮೀಡಿಯಾದಲ್ಲಿ ವಿಶ್ ಕೂಡ ಮಾಡಿಲ್ಲ. ಒಂದು ವೇಳೆ ಸೋಷಿಯಲ್ ಮೀಡಿಯಾಗೆ ಬಾರದಷ್ಟು ಬ್ಯುಸಿಯಾಗಿದ್ದಾರೇನೋ ಅಂದ್ಕೊಂಡ್ರೆ ಅದು ಇಲ್ಲ. ನಿನ್ನೆಯಿಂದಲೂ ಇನ್ಸ್ಟಾಗ್ರಾಮ್ನಲ್ಲಿ ಸ್ಟೋರಿ ಹಾಕ್ತಾನೆ ಇದ್ದಾರೆ. ಸ್ಟೋರೀಸ್ ಹಾಕೋದಕ್ಕೆ ಫ್ರೀ ಇರೋ ತ್ರಿವಿಕ್ರಮ್ಗೆ ಭವ್ಯಗೆ ವಿಶ್ ಮಾಡೋದಕ್ಕೆ ಆಗ್ಲಿಲ್ವಾ ಅಂತ ಜನ ಪ್ರಶ್ನೆ ಮಾಡೋದಕ್ಕೆ ಶುರುವಾಗಿದ್ದಾರೆ. bhavya ಮತ್ತು ವಿಕ್ಕಿ ಮಧ್ಯೆ ಮೊದಲಿದ್ದ ಸ್ನೇಹ ಇಲ್ಲ, ಪ್ರೀತಿ ಹಾಳಾಗಿ ಹೋಗ್ಲಿ, ಸ್ನೇಹವೂ ಕಟ್ಟಾಯ್ತಾ ಅಂತ ಎಲ್ಲರೂ ಮಾತನಾಡೋದಕ್ಕೆ ಶುರು ಮಾಡಿದ್ದಾರೆ. ನಟಿ ತನೀಶಾ, ತುಕಾಲಿ ಮಾನಸ ಅಷ್ಟೇ ಯಾಕೆ ರಜತ್ ಕೂಡ bhavya ಬರ್ತ್ಡೇಗೆ ವಿಶ್ ಮಾಡಿದ್ದಾರೆ. ಈ ಬಾರಿಯ ಬಿಗ್ ಬಾಸ್ನಲ್ಲಿದ್ದ ಬಹುತೇಕರು ಬರ್ತ್ಡೇ ವಿಶ್ ಮಾಡಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ತಮ್ಮ ಫೋಟೋ ಹಾಕೊಂಡು ಶುಭ ಹಾರೈಸಿದ್ದಾರೆ. ಆದರೆ ವಿಕ್ಕಿ ಮಾತ್ರ ಇದ್ಯಾವುದನ್ನೂ ಮಾಡಿಲ್ಲ. ಹೀಗಾಗಿ ಹತ್ತಾರು ಅನುಮಾನ ಕಾಡೋದಕ್ಕೆ ಶುರುವಾಗಿದ್ದು. ಆತ್ಮೀಯರೇ, bhavya ಮತ್ತು ವಿಕ್ಕಿಯ ಸ್ನೇಹದ ಬಗ್ಗೆ ನಿಮಗೇನ್ ಅನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.